ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನಮ್ಮ ಕುಮಟಾದಲ್ಲಿ ತೇರು. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆನಲ್ಲಿ 9 ತೇರನ್ನು ಎಳಿತಾರೆ ಅಂತ ಹೇಳ್ಬೋದು. ಶ್ರೀ ವೆಂಕಟರಮಣ ದೇವರ ರಥಸಪ್ತಮಿ ಹಬ್ಬ ಅಂತಲೇ ಹೇಳ್ಬೋದು ಇದನ್ನು. ಕುಮಟಾದ ಹಳೆಯ ಹೆಸರು ಕುಂಬಾಪುರ. ಬ್ರಿಟಿಷರ ಕಾಲದಲ್ಲಿ ಕುಮಟಾ ಪಟ್ಟಣವು ಮುಂಬೈ ಪ್ರಾಂತ್ಯದ ಅಡಿಯಲ್ಲಿ ಬರುತ್ತಿತ್ತಂತೆ. ಉತ್ತರ ಕನ್ನಡದ ಒಂದು ಭಾಗವಾಗಿತ್ತು. ಇಲ್ಲಿ ವಿಶೇಷವಾಗಿ ಹತ್ತಿ, ಗಂಧದ ಕೆತ್ತನೆ ಕೆಲಸ ಪ್ರಮುಖವಾಗಿ ಮಾಡಲಾಗತ್ತೆ ಅಂತ ಹೇಳ್ಬೋದು. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ನಮ್ಮ ಕುಮಟಾದ ತೇರನ್ನು ಎಳಿತಾ ಇದ್ದಾರೆ ಫ್ರೆಂಡ್ಸ್. ಇವತ್ತು ಇಡ್ಗುಂಜಿಯಲ್ಲಿ ಕೂಡ ತೇರನ್ನು ಎಳಿತಾರೆ ಅಂತ ಹೇಳ್ಬೋದು. ನಾವು ಕುಮಟಾದಲ್ಲಿ ತೇರು ನೋಡೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ಅದರ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ನಾನು ನಿಮಗಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕುಮಟಾ ತೇರಿಗೆ ಬಂದಿದ್ರಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ತಕ್ಷಣವೇ ತುಂಬ ಹಳೆಯ ನೆನಪುಗಳು ಕುಮಟಾ ತೇರಲ್ಲಿ ನಮಗೂ ಕೂಡ ಇದೆ. ಸೊ ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಹಳೆಯ ನೆನಪು ಕುಮಟಾದಲ್ಲಿ ತೇರಿಗೆ ಬಂದವಾಗ ಏನಿತ್ತು ಅಂತ ನಮ್ಮ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ರಥಸಪ್ತಮಿ ಹಬ್ಬನ ಆಚರಿಸ್ತೀರಾ ಅವರಿಗೆಲ್ರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಕುಮಟಾ ತೇರನ್ನು ನೋಡಿ ಕಣ್ ತುಂಬಿಕೊಳ್ಳೋದು ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನನಗಂತೂ. ಯಾರೆಲ್ಲ ನನ್ನ channel for the first time visit ಮಾಡ್ತಿದ್ದೀರಾ, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಪ್ರೋತ್ಸಾಹ ನಮಗೆ ಅತ್ಯಮೂಲ್ಯ ಅಂತ ಹೇಳ್ಬೋದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಥಸಪ್ತಮಿಯಂದು 9 ತೇರನ್ನು ಎಳೆಯಲಾಗುತ್ತದೆ. ಅದರಲ್ಲಿ ಕುಮಟಾ, ಇಡ್ಗುಂಜಿ, ಹೊಸಕುಳಿ ಹೀಗೆ.